ಪಕ್ಷದ ವಿರುದ್ಧ ಹೋಗಿರುವ ಈಶ್ವರಪ್ಪನವರು ಹೇಳುವ ವಿಚಾರವನ್ನು ಹೈಕಮಾಂಡ್ ಗಂಭೀರವಾಗಿ ಪರಿಗಣಿಸಬೇಕು. ಪಕ್ಷಕ್ಕೆ ಮುಜುಗರ ಆಗದ ರೀತಿಯಲ್ಲಿ ಎಲ್ಲ ಸಮಸ್ಯೆ ಬಗೆಹರಿಸಬೇಕು. ಜೂನ್ 4ರ ನಂತರ ಇಡೀ ದೇಶದಲ್ಲಿ ಕುಟುಂಬ ರಾಜಕಾರಣದಿಂದ ಬಿಜೆಪಿ ಮುಕ್ತವಾಗುತ್ತದೆ ಎಂದು ವಿಜಯಪುರ ಶಾಸಕ ಬಸವನಗೌಡ ಯತ್ನಾಳ್ ಹೇಳಿದರು. ಕುಮಟಾದ ಬಿಜೆಪಿ ಕಾರ್ಯಕರ್ತರ ಸಭೆಯಲ್ಲಿ ಭಾಗವಹಿಸಿ ಮಾತನಾಡಿದ ಅವರು, ಯಾರ್ಯಾರು ಅಸಮಾಧಾನಿತರು ಇದ್ದಾರೋ ಅವರಲ್ಲಿ ವಿನಂತಿ ಮಾಡಿಕೊಳ್ಳುತ್ತೇನೆ. ನಿಮ್ಮ ನಿಮ್ಮ ವೈಯಕ್ತಿಕ ವಿಚಾರ ಬಿಟ್ಟು ದೇಶದ ವಿಚಾರದಲ್ಲಿ ಮೋದಿಯವರನ್ನು ನೋಡಿ ನಾವೆಲ್ಲ ಕೂಡಿ ಕೆಲಸ ಮಾಡೋಣ. ಹಿಂದೂ ಪರ ಮಾತನಾಡುವವರಿಗೆ ಯಾವುದೇ ಅನ್ಯಾಯ ಆಗುವುದಿಲ್ಲ. ರಾಜ್ಯದಲ್ಲಿ ಕೆಲವು ನಿರ್ಣಯ ಮಾಡಬೇಕಿತ್ತು, ಮಾಡದ ಕಾರಣ ಬಿಜೆಪಿ ಸೋತಿತು. ರಾಜ್ಯದಲ್ಲಿ ಅಪ್ಪ, ಮಕ್ಕಳು, ಮಾವ, ಅಳಿಯ ಇವರೇ ಕಾಂಗ್ರೆಸ್ನಲ್ಲಿ ಕ್ಯಾಂಡಿಡೇಟ್ ಆಗಿದ್ದಾರೆ. ನಮ್ಮಲ್ಲಿ ಸಹ ಅದರ ಸಲುವಾಗಿಯೇ ಗೊಂದಲ ಆಗಿದೆ. ನಮ್ಮ ಮಗಳಿಗೆ ಕೊಟ್ಟಿಲ್ಲ, ನನ್ನ ಮಗನಿಗೆ ಕೊಟ್ಟಿಲ್ಲ, ನನ್ನ ಮಗ ಸಮರ್ಥನಿದ್ದ ಎಂದು ಎರಡು ಪಕ್ಷದಲ್ಲಿ ಅಸಮಾಧಾನವಿದೆ. ಈ ಲೋಕಸಭೆ ಚುನಾವಣೆ ಅಪ್ಪ ಮಕ್ಕಳು, ಅಳಿಯ ಮಗಳು ಅಂತಲೇ ಆಗಿದೆ. ಲೋಕಸಭೆಗೆ ಕಾಂಗ್ರೆಸ್ ಸಚಿವರು ಒಬ್ಬರೂ ನಿಲ್ಲಲಿಲ್ಲ. ಸೋತ್ರೆ ಮಂತ್ರಿ ಸ್ಥಾನ ಹೋಗುತ್ತದೆ ಅಂತ ಯಾರೂ ನಿಲ್ಲಲಿಲ್ಲ, ಮಕ್ಕಳನ್ನು ನಿಲ್ಲಿಸಿದ್ದರು. ಬೊಮ್ಮಾಯಿ ಬದಲು ನನಗೆ ಮುಖ್ಯಮಂತ್ರಿ ಮಾಡಿದ್ದರೆ 103 ಸೀಟು ಕರ್ನಾಟಕದಲ್ಲಿ ತರುತ್ತಿದ್ದೆ. ಹುಬ್ಬಳ್ಳಿಯಲ್ಲಿ ಪೊಲೀಸ್ ಠಾಣೆಯಲ್ಲಿ ಗಲಾಟೆಯಾದಾಗ, ಕೆಜೆಹಳ್ಳಿ, ಡಿಜೆಹಳ್ಳಿಯಲ್ಲಿ ಆದಾಗ, ಶಿವಮೊಗ್ಗದಲ್ಲಿ ಹಿಂದೂ ಕಾರ್ಯಕರ್ತರ ಹತ್ಯೆಯಾದಾಗ 4 ಎನ್ಕೌಂಟರ್ ಮಾಡಿದ್ದರೆ ಬಿಜೆಪಿಗೆ ಈ ಪರಿಸ್ಥಿತಿ ಇರುತ್ತಿರಲಿಲ್ಲ. ಹಿಂದೂ ಕಾರ್ಯಕರ್ತರು ನಿರಾಸಕ್ತಿ ತೋರಿಸಿದ್ದಕ್ಕೆ ನಾವು ವಿಧಾನಸಭಾ ಚುನಾವಣೆಯಲ್ಲಿ ಸೋತೆವು ಎಂದು ಬಸವನಗೌಡ ಯತ್ನಾಳ್ ಹೇಳಿದರು.
ಹಿಂದುತ್ವದ ನಾಯಕರಿಗೆ ಎಂದೂ ಮುಗಿಸ್ಲಿಕ್ಕೆ ಆಗೋದಿಲ್ಲ. ಯಾವ ಬೇಕಾದಷ್ಟು ಪ್ರಭಾವಿ ರಾಜಕಾರಣದ ಹಿಂದುತ್ವ ಅನ್ನೋಂಥದ್ದು ಇವತ್ತು ಕರ್ನಾಟಕದ ಯುವಕರಲ್ಲಿ ನರನಾಡಿಯಲ್ಲಿದೆ. ಆ ನಾಯಕತ್ವ ಇವತ್ತು ನಾನೇನು ಮುಗಿಸೋದಾಯ್ತಾ? ನಾ ಆರಿಸಿ ಬಂದೆಲ್ಲ ರೀ ಬಿಜಾಪುರ್ನಲ್ಲಿ. ನನಗೆ ವಿರೋಧ ಪಕ್ಷ ನಾಯಕ ಆಗು ಎಲ್ಲ ಅರ್ಹತೆ ಇತ್ತು, ಮಾಡಲಿಲ್ಲ. ನಾ ಏನು ಅಸಮಾಧಾನ ಇದೆ.
ಅಲ್ಲ, ನಿಮ್ಮನ್ನು ತುಳಿತಾ ಇದ್ದಾರೆ ಅಂತ, ಹಿಂದುತ್ವದ ಹೆಸರಲ್ಲಿರೋರನ್ನು ತುಳಿತಾ ಇದ್ದಾರೆ ಅಂತ.
ರಾಜ್ಯಾಧ್ಯಕ್ಷ ತುಳಿತಾರ್ಥ ನಾ ಹೇಳೋದಿಲ್ಲ. ಇನ್ನೂ ನಾವು ಗಟ್ಟಿಯಾಗಿ, ಇನ್ನೂ ಸ್ಟ್ರಾಂಗಾಗಿ ಇವತ್ತು ವಿಧಾನಸಭೆಯಲ್ಲಿ ಯಾರು ಹೆಚ್ಚು ಮಾತಾಡ್ತಾರೆ ರೀ? BJPಯಲ್ಲಿ ಯಾರು ಹೆಚ್ಚು ಮಾತಾಡ್ತಾರೆ? ಸಿದ್ದರಾಮಯ್ಯನ, DK ಶಿವಕುಮಾರ್ನ ಯಾರು ಹೆಚ್ಚು ಅಟ್ಯಾಕ್ ಮಾಡ್ತಾರೆ? ಕಾಂಗ್ರೆಸ್ನ ಯಾರು ಅಟ್ಯಾಕ್ ಮಾಡ್ತಾರೆ?
ಅಲ್ಲ, ಹೌದು ಸರ್, ಆ ಅಂಥದ್ರಲ್ಲಿ ನಿಮಗೆ ವಿರೋಧ ಪಕ್ಷದ ನಾಯಕತ್ವ ಸ್ಥಾನವನ್ನು ಕೊಡಬೇಕಿತ್ತು.
ನಾನೇ ಮಾಡ್ತಿರೋದು.
ಯಾಕಾಗಿ BJPಯಲ್ಲಿ ಆ ರೀತಿಯಲ್ಲಿ ಹಿಂದೆ ಸರಿಸಿದ್ರು?
ಕೊಡಬೇಕಿತ್ತು, ಅದು ಕೆಲವೊಂದು ಕಾರಣಗಳಿಂದ ಕೊಟ್ಟಿಲ್ಲ. ನನಗೇನು ಅಸಮಾಧಾನ ಇಲ್ಲ, ಇಲ್ಲಿ ನನಗೆ ಅಸಮಾಧಾನ ಇಲ್ಲ.
ಒಬ್ಬ ಸಚಿವರಾಗಿದ್ದವರು, ಹಿರಿಯ ನಾಯಕರು.
ಆದ್ರೆ ಒಂದು ಮಾತ್ರ ಹೇಳ್ತೀನಿ, ನಾವೊಬ್ಬ ಶಾಸಕನಾಗಿಯೇ ಒಳ್ಳೆ ಹೋರಾಟವನ್ನು ವಿಧಾನಸಭೆಯಲ್ಲಿ ಮಾಡ್ತಾಯಿದ್ದೀನಿ. ನನಗೀಗ ಅನ್ನಿಸ್ತಾ ಇದೆ, ವಿರೋಧ ಪಕ್ಷದ ನಾಯಕ ಆಗದೇ ಇಷ್ಟು ನಾನು ಪರ್ಫಾರ್ಮೆನ್ಸ್ ಮಾಡ್ತಾಯಿದ್ದೇನೆ, ನನಗೆ ಸಮಾಧಾನ ಇದೆ. ಪಕ್ಷ ಯಾರು ಮಾಡಿದ್ರ ಬಗ್ಗೆ ನಾನು ಎಲ್ಲೂ ಅಪಸ್ವರ ತೆಗೆದಿಲ್ಲ. ವಿಜೇಂದ್ರನ ಅಧ್ಯಕ್ಷ ಮಾಡಿದಾಗೂ ತೆಗೆದಿಲ್ಲ, ಆರ್ ಅಶೋಕ್ ಅವ್ರನ್ನ ವಿರೋಧ ಪಕ್ಷ ನಾಯಕರು ಮಾಡಿದಾಗೂ ನಾ ಬಹಿರಂಗವಾಗಿ ಎಲ್ಲೂ ವಿರೋಧ ಮಾಡಿಲ್ಲ.
ಸರ್, ಈಗ ಜೂನ್ 4ರ ನಂತರ ಹಾಗಿದ್ರೆ ಬಿಜೆಪಿಯಲ್ಲಿ ಸಾಕಷ್ಟು ಬದಲಾವಣೆ ಆಗತ್ತಾ? ಅಧ್ಯಕ್ಷ ಸ್ಥಾನ ಅಲ್ಲ, ಅದು ಆಯ್ತಲ್ಲ
ಇಡೀ ದೇಶದಲ್ಲಿ ಬದಲಾವಣೆ ಆಗ್ತೈತಲ್ಲ, ನಾ ಅಧ್ಯಕ್ಷ ವಿರೋಧ ಪಕ್ಷ ಅಂತ ಯಾವೂ ಹೇಳೋದಿಲ್ಲ. ದೇಶದಲ್ಲಿ ಬದಲಾವಣೆ ಆಗ್ತದೆ, ಮತ್ತಿಷ್ಟು BJP ಕಾರ್ಯಕರ್ತರ ಪಕ್ಷವಾಗಿ ಹೊಮ್ಮಿರ್ತದೆ, ಒಂದು ಕುಟುಂಬದಿಂದ ಮುಕ್ತ ಆಗ್ತದೆ. ಎಲ್ಲೆಲ್ಲಿ ಕುಟುಂಬ ರಾಜಕಾರಣದಿಂದ ನಮ್ಮ BJP ಇಡೀ ದೇಶದಲ್ಲಿ ಜಮ್ಮು ಕಾಶ್ಮೀರದಿಂದ ಹಿಡಿದು ತಮಿಳುನಾಡುವರೆಗೆ ಮುಕ್ತ.
ಅಲ್ಲ, ಕರ್ನಾಟಕದಲ್ಲೂ ಇದೆಯಲ್ಲ ಸರ್,
ಸರ್, ಬಿಜೆಪಿ ಹಂಗೇನಾ ಸರ್?
ಇವತ್ತು ಕಾರ್ಯಕರ್ತರಲ್ಲಿ ಇವತ್ತು ಹಿಂದುತ್ವದ ಕಾರ್ಯಕರ್ತರು ಅವರೇನೂ ಬಯಸೋದಿಲ್ಲ. ಕೆಲವೊಂದು ನಾ ಕೇಳಿದೆ, ಮೊನ್ನೆ ಇಡಗುಂಜಿ ಗಣಪತಿ ದೇವಸ್ಥಾನಕ್ಕೆ ಹೋಗಿದ್ದೆ.
ಅಲ್ಲ ಅಂಥವ್ರಿಗೆ ಅವಕಾಶ ಸಿಗ್ತಾ ಇದೆಯಲ್ಲ ಸರ್.
ಅಲ್ಲಿ ಕೆಲವೊಂದು ಕಾರ್ಯಕರ್ತರು ಹೇಳಿದ್ರು, ನಮಗೇನು ಅಭಿವೃದ್ಧಿ ಏನು ಬೇಕಾಗಿಲ್ಲ ರೀ, ನಮ್ಗೆ ಹಿಂದುತ್ವ ಇದ್ದವ್ರು ಬೇಕು ಅಂತ ಹೇಳ್ತಾರೆ. ಅದನ್ನು ವರ್ಗ ಇದೆ. ಹಿಂದೂ ಅಭಿವೃದ್ಧಿ ಬೇಡ ಅಂಥದ್ದು ಎರಡೂ ಸಮಾನಾಂತರವಾಗಿ ನಾವು ಒಯ್ಬೇಕು. ಹಿಂದುತ್ವನೂ ಒಯ್ಬೇಕು, ಅಭಿವೃದ್ಧಿನೂ ಒಯ್ಬೇಕು. ಎರಡೂ ಒಯ್ದಾಗ ಮಾತ್ರ ಜನರು ಸಮಾಧಾನ ಇರ್ತಾರೆ. ಬರೀ ಒಂದೇ ನಾವು ಟಾರ್ಗೆಟ್ ಮಾಡಿದ್ರು ಆಗೋದಿಲ್ಲ.
ಅಲ್ಲ, ಶಾಸಕರನ್ನೇ ಮನೆಗೆ ಸೇರಿಸದೇ ಇರುವಂಥ ಸುಧಾಕರ್ ಅವರಿಗೆ ಬಿಜೆಪಿಯಲ್ಲಿ ಮತ್ತೆ ಅವಕಾಶ ಕೊಡ್ತಾರೆ ಅಂದರೆ ಹೇಗೆ ಸರ್?
ಮತ್ತೆ ಅವಕಾಶ ಕೊಡೋದು ಎಷ್ಟು ಸರಿ ಸರ್ ಅದು?
ಏನು ಮಾಡೋದು, ವಿಶ್ವನಾಥ್ ಹೇಳ್ಯಾರಲ್ರಿ ಅವ್ರು, ಯಲಹಂಕ ವಿಶ್ವನಾಥ್. ನನಗೆ ಭಾಳ ನೋವು ಅನಿಸಿದ್ದೇನೆಂದ್ರೆ, ನಾವು ಎದುರು ಈ ರಾಜ್ಯದಲ್ಲಿ ಏನಾಯ್ತು ರೀ, ಬರೀ ಅಪ್ಪ ಮಕ್ಕಳು ಹಳೆಯ ಮಾವ ಮಗಳು ಬರೀ ಇವರೇ ಕ್ಯಾಂಡಿಡೇಟ್ ಆಗ್ಯಾರ ಕಾಂಗ್ರೆಸ್ನಾಗ. ನಮ್ಮಲ್ಲಿ ಜಗಳ ಅದ್ರ ಸಲುವಾಗಿನೇ, ನನ್ನ ಮಗನಿಗೆ ಕೊಟ್ಟಿಲ್ಲ, ನನ್ನ ಮಗ ಸಮರ್ಥಿದ್ದ, ಅವ ಸಮರ್ಥಿದ್ದ. ಇಲ್ಲಿ ನಮ್ಮಲ್ಲಿ ಎರಡೂ ಪಾರ್ಟ್ಯಾಗ ನಾವು ನೋಡ್ರಿ, ನಾವು ಈಗ ನನಗೂ MP ಕೇಳಿದ್ರು ಕೊಡ್ಲಿಕ್ಕೆ, ನಾನು ಕಂಡೀಷನ್ ಆಗು, ನನ್ನ ಬಗ್ಗೆ ವಿಜಾಪುರ ನಗರ ಕೊಡ್ತಿದ್ರೆ ನಾನು ನಿಲ್ತೀನಿ ಅಂತೇಳಿ ನಾ ಹೇಳಿದೆ. ನನ್ನ ಮಗ ಹೇಳಿದೆ, ನಾ ರಾಜಕಾರಣದಾಗ ಇರುತ್ತಾನ, ನೀನು ಬರೋದು ಬೇಡ. ಮುಂದೆಲ್ಲ ಪೋಸ್ಟ್ರ್ ಹಚ್ಚಿ ನಾವೆಲ್ಲ ಏನು ಕಾರ್ಯಕರ್ತರಿದ್ದಾಗ ಗೋಡೆ ಬರೋದು ಹೋರಾಟ ಮಾಡಿ ಸೈಕಲ್, ನಾವು ಸೈಕಲ್ ತುಳಿದೀವಿ ರೀ. ಕೆಲವೊಂದು ಮಂದಿ ಅಟ್ಟೆ ಸೈಕಲ್ ತುಳ್ದಲ್ಲ, ನಾವು ಸೈಕಲ್ ತುಳಿದೆ ಪಕ್ಷ ಕಟ್ಟೀವಿ. ಹಂಗೆ ನಮ್ಮ ಮಗನೂ ತಯಾರಾದ್ರೆ, ಯಾಕೆ ನಿತಿನ್ ಗಡ್ಕರಿ ಮೊನ್ನೆ ಹೇಳ್ಯಾರ, ನನ್ನ ರಾಜಕಾರಣದ ಇದರಕ್ಕೆ ನಿಂದು ಲಾಭ ತೊಗೊಳಕ್ಕಾಗೋದಿಲ್ಲ, ನೀ ದುಡಿ, ಪಕ್ಷಕ್ಕೆ ದುಡಿ, ಕಾರ್ಯಕರ್ತನಾಗಿ ದುಡಿದು ನೀನು ಮುಂದೆ ಪಕ್ಷ MLA ಮಾಡಿದ್ರೆ MLA ಆಗು, ಪಕ್ಷದ ಜವಾಬ್ದಾರಿ ಕೊಟ್ಟು ಆಗು. ಹಂಗೊಂದು ವಾತಾವರಣ ತಯಾರಾಗಬೇಕು. ಅದು ದುರ್ದೈವ ಅಂದ್ರೆ ಈ ಸಲ ಬರೇ ಅಪ್ಪ ಮಕ್ಕಳು, ನನ್ನ ಮಗ್ಗ ಮಗಳು ಹಳೆಯ ಬರೇ ಇದೇ ಆಯ್ತು ಈ ಲೋಕಸಭೆ. ಮತ್ತು ಕಾಂಗ್ರೆಸ್ನಾಗ ಒಬ್ಬ ಮಂತ್ರಿನೂ ನಿಂದಿರಲಿಲ್ಲ ಲೋಕಸಭೆಗೆ, ತಮ್ಮ ಮಕ್ಕಳು ನಿಲ್ಲಿಸಿದ್ರು.
ಫ್ಯೂಚರ್ ಗಟ್ಟಿ ಮಾಡ್ಲಿಕ್ಕೆ ಸರ್.
ಅಂದ್ರೆ ಅವ್ರಿಗೆ ನಿಮಗೆ ಹೇಳೆ, ಅವ್ರಿಗೆ ಗ್ಯಾರಂಟಿ ಇದೆ ಕಾಂಗ್ರೆಸ್ನವ್ರಿಗೆ, ಈ ನರೇಂದ್ರ ಮೋದಿ ಗಾಳಿ ಒಳಗೆ ಅಯೋಧ್ಯೆ ರಾಮ ಮಂದಿರ ಗಾಳಿ ನಾವು ಎಲ್ಲರೂ ಸೋಲ್ತೀವಿ, ಸೋತ್ರ ನಮ್ಮ ಮಂತ್ರಿ ಹೋಗ್ತದಂತ ಅವ್ರು ಯಾರೂ ನಿಲ್ಲಿಲ್ಲ.
ಯಾರ ಒಬ್ಬ ಮಂತ್ರಿ ನಿಂತ್ರೆ ಅಲ್ಲೇ ಎಸ್ ಸಿ ಮಹಾದೇವಪ್ಪ ನಿಲ್ಲಿಸ್ತಾರೆ, ಇಲ್ಲಿ ಒಂದು ನಾಲ್ಕೈದು ಮಂದಿ ಸತೀಶ್ ಜಾರಕಿಹೊಳಿ ನಿಂದ್ರಿಸ್ತಾರೆ. ಏನು ಯಾರು ಜಾರಕಿಹೊಳಿ ನಿಂದಿರಲಿಲ್ಲ, ಮಹಾದೇವಪ್ಪನ ನಿಂದಿರಲಿಲ್ಲ, ಎಲ್ಲ ಅವ್ರ ಮಕ್ಕಳು ನಿಂದ್ರಿಸೋದು.
ಸರ್, ನೆಕ್ಸ್ಟ್ ಎಲೆಕ್ಷನ್ ನಂತರ ನೀವು ಸರ್ಕಾರ ಬೀಳುತ್ತೆ ಅಂತಂದರೆ ಬಿದ್ದರೆ ನೀವು BJPಯಿಂದ ಮುಖ್ಯಮಂತ್ರಿ ಆಕಾಂಕ್ಷಿಯಾಗಿ
ಪಕ್ಷದ ಹೈಕಮಾಂಡ್ ನಿರ್ಣಯ ಮಾಡಬೇಕಾಗ್ತದೆ. ಸುಮ್ಮನೆ ನಾನೇ ಮುಖ್ಯಮಂತ್ರಿ ಹತ್ರ ಅಷ್ಟು ಹೇಳ್ಕೊಟ್ಟು ಹುಚ್ಚನ ಅಲ್ಲ. ಯಾಕಂದರೆ
ಆ ಯೋಗ್ಯತೆ ಇದೆಯಲ್ಲ ಸರ್ ನೀವು, ಹಾಗಾಗಿ
ಯೋಗ್ಯತೆ ಇದೆ ಕೊಟ್ಟರೆ ನನಗೆ ಬೊಮ್ಮಾಯಿ ಬದಲಿ ನಾನು ಮಾಡಿದ್ರೆ 130 ಸೀಟ್ ತರ್ತಿದ್ದೆ ಕರ್ನಾಟಕದಲ್ಲಿ. ಹೇಳಿದಾರೆ ಬೊಮ್ಮಾಯರಿಗೆ, ಸ್ವಲ್ಪ ಹಿಂದೂ ಪರವಾಗಿ ಗಟ್ಟಿಯಾಗಿ ಆಗ್ರಿ. ಹುಬ್ಳಿ ಪೊಲೀಸ್ ಸ್ಟೇಷನ್ ಮ್ಯಾಗ ಗಲಾಟೆ ಆದಾಗ, KG ಹಳ್ಳಿ DJ ಹಳ್ಳಿಯಲ್ಲಿ ಆದಾಗ, ಶಿವಮೊಗ್ಗದಲ್ಲಿ ಹಿಂದೂ ಕಾರ್ಯಕರ್ತರ ಹತ್ಯೆ ಆದಾಗ ಒಂದು 4 ಎನ್ಕೌಂಟ್ರ್ ಮಾಡಿದರೆ ಈ ಪರಿಸ್ಥಿತಿನೇ ಇರ್ತದೆ. ಪಾಪ ಅವರೆಲ್ಲ ಅಮಾಯಕ ನಮ್ಮ ಹಿಂದೂ ಕಾರ್ಯಕರ್ತರು ಇದು ಆದ್ರಲ್ಲ, ಅವರು ಹೆಂಗೆ ಪೊಲೀಸ್ ಸ್ಟೇಷನ್ಗೆ ಬೆಂಕಿ ಹಚ್ಚಲಕ್ಕೆ ಪ್ರಯತ್ನ ಮಾಡಿದ್ರು ಹುಬ್ಬಳ್ಳಿಯಲ್ಲಿ.
ಡಿಜೆ ಹಳ್ಳಿಯಲ್ಲೂ ಅಷ್ಟೇ.
ಹೀಗಾಗಿ ನಮ್ಮ ಹಿಂದೂ ಕಾರ್ಯಕರ್ತರಿಗೆ ಒಂದು ರೀತಿ ಭಯ ಹುಟ್ಟಿತು, ಒಂದು ರೀತಿ ಅವ್ರ ನಿರಾಕ್ಷ ಶಕ್ತಿ ಮೊನ್ನೆ ಚುನಾವಣೆಯಲ್ಲಿ ತೋರಿಸೋದು, ಅದಕ್ಕೆ ನಮಗೆ ಹಿನ್ನಡೆ ಆಯ್ತು. ಯಾರ್ಯಾರು ಗಟ್ಟಿ ದಿನಕರ್ ಶೆಟ್ಟರು ನಾವೆಲ್ಲ ಒಳ್ಳೆ ಕೆಲಸ ಮಾಡಿದ್ವಿ, ಜನರ ಮಧ್ಯದಾಗಿದ್ವಿ, ನಾವು ಟಾರ್ಚ್ ಬಂದ್ವಿ.